Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನಿ ಎನ್ವೆ ಏರ್ಪುರೆನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದು ಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋನ ಶುರು ಮಲ್ತೊಂದಿಲ್ಲ. ಇನ್ನ ಐತಾರ ಐತಾರ ಬಯ್ಯಾಡು ಚಾತ ಪೊರ್ತಗ ವೀಡಿಯೋನ ಶುರು ಮಲ್ತದನ್ನ ದಾಲ ವಿಷಯ ಇಜ್ಜಂದೆ ಅಶ್ವಿನಿ ವೀಡಿಯೋ ಮಲ್ಪುಜಲ್ಲತೆ. ಅಂಚ ದಾದ ಪಂಡ ಎನ್ನ ಫೇವ್ರೇಟ್ ತಿಂಡಿ ಮಲ್ತೊಂದಿಲ್ಲ. ಊರುಡು ಹೆಚ್ಚ ಹೋಟೆಲ್ ಪೂರ ತಿಕ್ಕುಂಡು. ಅಂಚ ಇನ್ನಿಲ್ಲ ಮಲ್ ಎಣ್ಣೆ ಇಲ್ಲಡ್ ಮಲ್ಪುಗಂದು ಮನಸಾಂಡ್ ದುಂಬು ಮಲ್ತೊಂದಿತ್ತೆ. ಜಿಯಾನ ಸ್ಕೂಲ್ ಪಾಡೋಡು ದುಂಬು ಮಲ್ತೊಂದಿತ್ತೆ. ಆಂಡ ಜಿಯಾನ್ ಸ್ಕೂಲು ಪಾರ ಶುರು ಮಲ್ದಿ ಬೊಕ್ಕ ಟೈಮೇ ಯಾವ್ಜಿ ಎಂಕ್. ಅಂಚ ಇನಿ ಮಸ್ತ್ ದಿನದ ಆಸೆ ಆವೊಂದಿತ್ತಂಡೆ ಇಕ್ ಇನಿ ಮಲ್ತೊಂದಿಲ್ಲೆ. ದಾದ ಪಂಡ ಬನ್ಸ್ ಮಲ್ತೊಂದಿಲ್ಲೆ. ಅವ್ಲ ಮೈದಾ ಹಿಟ್ಟಿಡ್ ಮಲ್ತೊಂದಿಜ್ಜಿ, ಗೋಧಿ ಹಿಟ್ಟಿಡ್ ಮಲ್ತೊಂದಿಲ್ಲೆ. ಶೋಕ ಗೋಧಿ ಹಿಟ್ಟಿಡ್ಲ ಲೈಕ್ ಪರ್ಮಲ ಪೂರ ಬರ್ಪುಂಡು. ಅಂಚ ಏಕೋಸ್ಕರ ಪೂಜಾಲನ್ ಪೂರ ಸೂಡಿ ಪಾಡ್ದು ಬಿಡ್ತುಂಡು. ಇಜ್ಜಿಂಡ ಅಲ್ಪ ಕೂಜಲ್ ಅಲ್ಪ ಅಲ್ಪ ಪೂರ ಬೂರುಂಡತೆ. ಕಿಚನ್ ಬನ್ನಗ ಏನ್ ಹೆಚ್ಚಾದ್ ಸೂಡಿಯ ಪಾಡ್ವೆ. ಏಪ ಗೊರರ ನೆನಪಿತ್ತಿಜ್ಜಿಂಡ ಮಾತ್ರ ಇಚ್ಚ ಬುಡ್ಪುಂಡು ಕೂಜಲ್. ಅಂಚ ಬೊಕ್ಕ ಅವ್ಲೊಂಜಿ ಮಡಿಕೆ ನಿಕ್ಲೆ ತೋಜು. ಐಕ್ ನೀರು ಜಿಂಜ ದೀತೆರ್ ಜಿಯನ್ನ ಪೊಪ್ಪ ಕೋಡೆ ರಾತ್ರೆ ಪತ ಬೈದೆನು. ದಾದ ಪಂಡ ಐಕ್ ಒಂಜಿ 24 ಗಂಟೆ ನೀರು ಜಿಂಜ ದೀವೊಡು, ಐಟ್ ಬೊಕ್ಕ ಯೂಸ್ ಮಲ್ಪೊಡುಂದು ಪಂಡೇರಿಗೆ. ಅಂಚಾದ್ ನೀರು ಜಿಂಜ ದೀತುಂಡು ದೆಕ್ಕುದು ಪೂರ. ಐಕ್ ನಾನು ಏನ ಪೈಂಟದ ಲೆಕ್ಕ ದಾಲ ಕೊರೊಡು ಪನೊಂದು ಇತ್ತೆರ್, ಗೊತ್ತುಜ್ಜಿ ಏನ ಮಲ್ಪೇರು ಅಂದ್. ಅವು ಜಿಯನ್ನ ಪೊಪ್ಪ ದೆತ್ತೊಂದು ನತ್ತು ಜಿಯನ್ನ ಪೊಪ್ಪನ ಬಾಸ್ ಇಲ್ಲೇರತೆ. ಅಕಲೆಗ್ ಅಕಲಿಂಚ ಪೋನಾಗ ಅರೆಗ್ಲ ಇಷ್ಟ ಅಂಡಿಗೆ ಇಂಚಿ ಒಂದು ಮಡಿಕೆ. ಅಂಚ ಅರೆಗ್ಲ ದೆತ್ತೊನ್ನಾಗ ಜಿಯನ್ನ ಪೊಪ್ಪಗ್ಲ ದೆತ್ತೊಂಡ್ರ ಪನ್ನಿ. ಅಂಚ ಪಂಡ ಜಿಯನ್ನ ಪೊಪ್ಪಾಗ ಫ್ರೀಯೇ, ದಾಲ ದುಡ್ಡು ಕೊರ್ರತ್ ಒಂಜಿ ಏನ ಅರೆ ದೆತ್ತೊಂಡೇರತೆ. ಅಪಗ ಮೇರೆಗ್ಲ ದೆತ್ತೊಂಡ್ರ ಪಂದ್ ಅಂಚ ಜಿಯನ್ನ ಪೊಪ್ಪ ಇಲ್ಲಡೆ ಪತ್ತೊಂಬ ಇದ್ದೇನೆ. ದಾದ ಪಂಡ ಇತ್ತ ಪೂರ ಅರಗಲೋಡ್ ನಮ್ಮ ಫ್ರಿಜ್ದ ನೀರು ಪೂರ ಪರ್ಪತೆ, ಅವು ಪೂರ ಪರ್ರ ಬಲ್ಲಿ ಪಂದ್ ಮಡ್ಕೆದ ನೀರು ಪರೊಡಿಗೆ. ಅಂಚ ಬೊಕ್ಕ ಏನ ಪಂಡ ಇತ್ತೆ ನೀರು ಜಿಂಜ ದೀತೆರ್ ತೂವೊಡು. ಬಯ್ಯಾಡ್ ಪೂರ ಇನ್ ಬುಚ್ಚಿದ್ ಬೇತೆ ನೀರು ಜಿಂಜವೆ ಪನೊಂದುಲ್ಲೆರ್. ಏನ ಮಲ್ಪೆರ್ ಗೊತ್ತುಜ್ಜಿ. ಯಾ ಮಾತ್ರ ಮುಟ್ಟಾರ ಪೋಪುಜಿ. ಎಂಕ್ ಊರುಡ್ಲ ಅಂಚೆನೆ ಬಿಸಾಲೆ ಪೂರ ಇತ್ತೆ ಎಂಕ್ ಮಸ್ತ್ ಪೋಡಿಗೆ ಆಪುಂಡು. ಎನ್ನ ಕೈಟ್ ಎಂಕ್ ಯಾನಂತ ಅರ್ಜೆಂಟ್ ದಾಲ್ ಪೂರ ಕೆಲ್ಸೊಡು ಗಡಿ ಬಿಡಿ ಗಡಿ ಬಿಡಿಟ್ ಪೂರ ಮಲ್ಪುನಾಲತೆ. ಅಂಚ ಪೋಡಿಗೆ ಆಪುಂಡು. ಐಕ್ಕೋಸ್ಕರ ಯಾನ್ ಮುಟ್ಟಾರದಾಲ ಪೋತುಜಿ. ನೆಟ್ಟದ ನಲ್ಲದ ಲೆಕ್ಕಲ ಉಂಡು, ರಗಾಲೆಜ್ಜಿ, ಕೈ ಪೂರ ಪಾಡೊಡು ದಾಲ ಇಜ್ಜಿ. ಅಂಚ ಬಲೆ ಯಾನ್ ಬನ್ಸದ ಹಿಟ್ಟಿನ ಕಳತಿದ್ದಿತ್ತೆ ಐಂತ ಜಪ ಮಡ್ಕೆ ಮಾತೆಲ್ಲ ಆಯ್ಕೊಂಡುತ್ಲೆ. ಬನ್ಸಿದ ಹಿಟ್ಟು ಮೂಲು ಕಲಡ್ಡಾದ್ ಪೂರ ದೀತೆ, ಕಾಂಡೆ ದೀತೆ. ಪಂಡ ಒಂಜಿ ಐನಾಜಿ ಗಂಟೆ ಆಂಡಲ ಬೋರ್ಡ್ ಬಂಡೀರ್ ಯೂಟ್ಯೂಬುಡು. ಅಂಚಾರ ಕಲಡ್ಡ ದಿಂಡೆಡ್ಡೆ. ಮೂಲು ಚಪಾತಿದ ಉಂಡೆ, ಚಪಾತಿದ ಪಂಡ ಬನ್ಸುಗದ ಉಂಡೆ ಮಲ್ತದ ಅಲ್ಲಿ ಇಂಚ ಮಲ್ತದ ದೀಯೆ. ಏನ್ ಹೆಚ್ಚ ದಪ್ಪ ದೀವರ ಪೋಯಿಜಿ. ದಾಯೆ ಪಂಡ ಓಲ ಬೇಯ್ತಿಜಿ ಪಂಡ ಉಲಾಯಿ ಬರೋರ ಬೇಯ್ಪುಜತೆ. ಐಕ್ಕೋಸ್ಕರ ಪದೊಟ್ಟು ಮೀಡಿಯಂ ದೀಯೆ. ತುಲೆ ಶೇಪ್ ಮಾತ್ರ ಬೈಜ್ಜಿ ಮಲ್ಲೆಜ್ಜಿ. ತುಲೆ ಈತ್ ದಪ್ಪ ದೀಯೆ, ಒಂಜಿ ಈತ್ ದಪ್ಪ ದೀಯೆ ಉಬ್ಬೋಡು ಪಂದ್. ಅಂಚ ತೂಕ ಏತ್ ಆಪುಂಡು ಅಂದು.
ದಾಯೆ ಪಂಡ ಎಂಕುಲು ಮೂಜಿ ಜನ ಬೊಕ್ಕ ಪ್ರಿಯಕ್ಕನಕ್ಲು ಅತಿಗೆನಕ್ಲೆಗ್ ಒಂಜೊಂಜಿ ಅಂಡ ಟೇಸ್ಟ್ ಮಲ್ಪರ ಕೊರಡತೆ. ಐಕೋಸ್ಕರ ಐನಾತ್ ಎಲ್ಲಿ ಮಲ್ತೊಂದುಲ್ಲೆ. ಮಾತೆರೆಗ್ ಒಂಜೊಂದು ಒಂಜೊಂದು ಅಂಡಲ ಬರಡತೆ, ಐಕೋಸ್ಕರ. ಚಟ್ನಿಲ ಮಲ್ದಿಜಿ, ಚಟ್ನಿಲ ಮಲ್ಪೊಡು. ಒಂದು ಎಕ್ಸ್ಟ್ರಾ ಹಿಟ್ಟು ಇಪ್ಪುನ ಐನ್ ಇಂಚ ದೆಪ್ಪೊಡು, ಅವು ಇಜ್ಜಿಂಡ ಕಂಚಿಲೆ ಕಾಪುಡು, ಅದಕ್ಕೋಸ್ಕರ. ಐಕುಲು ಮೂಜಿ ಇಲ್ಲದಕಲ್ಲ ಆತ ಏನಾಂಡಲ ಸ್ಪೆಷಲ್ ತಿಂಡಿ ಅತನ ಏನಲ್ಲ ತಿಂಡಿ ಇಂಚ ಮಲ್ತ ಪಂಡ ಚಪಾತಿ ಒಂಜಿ ಬುಡ್ದು ಒರಿಯನ ಒರಿ ಇಲ್ಲ ಕೊರೊಂದು ತಿನ್ಪೆ ಎಂಕುಲು. ಅವು ಒಂಜಿ ಎಡ್ಡೆ ಆಪುಂಡು, ಖುಷಿ ಆಪುಂಡು. ಪಟ್ಟು ತಿನ್ಪುನ ಮಸ್ತ್ ಎಡ್ಡೆ ಆಪುಂಡು, ಖುಷಿ ಆಪುಂಡು. ಒಂಚೂರು ಹಿಟ್ಟು ಜಾಸ್ತಿ ಪಾಡ್ನಿ, ದಾದ ಪಂಡ ಅವು ಅಂಟುಂಡು ಉಂಡು ಇಜ್ಜಿಂಡ. ಐಕೋಸ್ಕರ ಒಂದೊಂಜಿ ಕೆಲಸ ಇಂಚ ಹಿಟ್ಟನ್ನು ಒಂಚೂರು ಚೂರು ದೆಪ್ಪುನು. ಜಿಯನ್ನ ಪಪ್ಪಡ ಪಂಡೆ ಇಂಕೊಂದು ಹೆಲ್ಪ್ ಮಲ್ಪಲೆ, ಇನಿ ರಜೆ ಉಂಡ ತೆರೆಗಂತ ಹೆಲ್ಪ್ ಮಲ್ಪಲೆ ಅಂದೆ. ಅಕ್ಲು ಅಮ್ಮೆಲ ಮಗೆಲ ಗೊಬ್ಬೊಂದುಲ್ಲೆ. ಅಂಚ ಯಾನ್ ಒರ್ತೆ ಮಲ್ತೊಂದುಲ್ಲೆ. ಪರ್ವೇರಿ ಹೆಲ್ಪ್ ಮಲ್ಪರ ಬರಂದೆ ಕುಲ್ಲುಜೆರ್, ಏನಂಡಲ ಹೆಲ್ಪ್ ಮಲ್ಪೇರ. ಅತ್ತೆ ಉಂದು ಮಲ್ತು ಕೆತ್ತೊಂದು ಯಾನು. ಶೇಪ್ ಇಜ್ಜಿ. ದಾದ ಪಂಡ ಚಪಾತಿ ಪೂರಿ ಮಲ್ಪ ಅದೇ ಪೂರಿ ಹಿಡ್ದು ಒಂಚೂರು ದಪ್ಪ ದಿಯೋಡು ನಮ್ಮ ಪೂರಿ ದಪ್ಪ ದೀಪ ಹಿಡ್ದು ಒಂಚೂರು ದಪ್ಪ ದಿಯೋಡು ಬನ್ಸ್ ಪೂರಿದಲ್ಲೇ ಕಾಪು. ಇಂಚ ಲಾಟ ದಿಯೊಂಡ ಈಸಿ ಆಪುಂಡು ಆತ ಅಂದ್. ಒತ್ತುವುದು ಲಾಟರ್ಲ ಬಲ್ಲಿ ಏರ್ಲ ಮಲ್ತಿತ್ತೀಜರ್ನ ಮಲ್ಪಲೆ, ಎಡ್ಡೆ ಆಪುಂಡು, ರುಚಿ ಆಪುಂಡು ಮೈದಾದ ಹಿಟ್ಟುಡ್ಲ. ನಾನು ಪೂರ ಮಲ್ತದ ಐದು ಬೊಕ್ಕನ ತಿಕ್ಕುವಾನ ಪೂರ ಆಂಡ್ ಇಂಚ ಪೂರ ಅಟ್ಟಿ ಕತ್ತ ದೀತೆ. ಎಣ್ಣೆಲ್ಲ ಪಾಡಿಯ ಫ್ರೈ ಮಲ್ಪಾರ. ಇಂಚ ಎಣ್ಣೆ ಕಾಯಡು. ಬೊಕ್ಕೊಂಜಿ ಪರಿಟ್ ಚಾಲ ದೀಕ, ಚಾಲ ಆವಡು ಚಟ್ನಿಲ ಆವಡು ಖಾರದಂಚೂರು ತಾರೆ ಪೂರ ಮಲ್ತ ದೀತೆ. ತೂಕ ಒಂಜೊಂಜಿ ಕೆಲಸ ಮಲ್ತೊಂದು ಇಜ್ಜಿಂಡ ಕೈಕ್ ಮೈಕ್ ಬೂರಿ ಎಣ್ಣೆಗೋಸ್ಕರ. ನೋಡ್ತಲೆ ಉಬ್ಬುಂಡು ಪಂಡ ಯಾನ್ ಎಲ್ಯ ಮಲ್ತಿತ್ತೆ ಅಂಚಾತ್ ಈತಿಯ ಉಪ್ಪುನ್ಯ. ಸರಿ.
ಯಾನ್ ಮೂಜಿ ಬನ್ಸ್ ಮಲ್ತೆ, ಒಂದು ನಾಲ್ನೇದ ಬನ್ಸ್ ತೋಜಪವೆನ್ನ ಲೆಟ್ಟಿ ಏತುಂದು ಖಾಲಿ ಟಿಶ್ಯೂ ಒರಿತಂತಿ. ಮೂಜೆಲ್ಲ ಜಿಯನ್ನ ಪೊಪ್ಪಲ್ಲ ಜಿಯನ್ನ ಪತ್ತೊಂದು ಪೋಯೆರ್. ಎಂಚ ಅಕಲ್ನರ ತಿಂದಾಡು ಐದು ಬೊಕ್ಕ ದೆತೀಕ ಅಂದ್. ಬನ್ಸ್ ಮಲ್ತದ ಆತಿಜಿ, ನಾನೆಲ್ಲ ಬಾಕಿ ಉಂಟು ಬನ್ಸ್ ಮಲ್ಪಾರ ಒಂಜಿ ನಾಲ್ ಉಂಡು. ಪ್ರಿಯಕ್ಕನಕ್ಲೆ ಕೊರ್ತು ಬತ್ತೆ. ದಾಯ ಬೇಗ ಪೋದು ಕೊರ್ನಿ ಪಂಡ ಚಾ ಕಂಡಲ ತಿನ್ನಾಡು. ಯಾನ್ ಪೋನಾಗ ಅಕಲ್ನ ಚಾಲ ಆದಿತ್ತೆರೆ, ಇನಿ ರಜೆ ಉಂಡತೆ ಅಂಚ. ಬೊಕ್ಕ ಏನ ಪಂಡ 6 ಗಂಟೆ ಆಂಡ್, ಏರ್ಲ ಈತ್ ಪೊರ್ತು ಕುಲ್ಲುಜೇರೆ, ಎನ್ನ ಮಾತ್ರ ಲೇಟ್ ಆಂಡ್ ಇನಿ ಬನ್ಸ್ ಮಲ್ಪರ ಪೋನಾಗ. ಅತಿಗೆ ನಕ್ಲೆ ನಾನು ಉಂಡು ಐನು ರಾತ್ರಿ ಪತ್ತೊಂದು ಪೋಪೆ ಎಂಕ್ ರಾತ್ರಿ ಪೋಪ ತಿನ್ಕೊಲು ಆಪಾಗ ಅಂಚ. ಈ ಬನ್ಸ್ ಮಲ್ಪರ ಪೋದು ತುಲೆಗೆ ರಡ್ಡ್ ಕೈ ಪೊತ್ತು ಪೋನು ಮೂಲು ತೋಜು ನಿಕ್ಲೆಂದೆ ಮೂತ್ಲೆ ಮೂಲು ಕಾಲ್ಗೇಟ್ ಪೂಜೆ ನನ್ನ ಎಲ್ಲ ನನಗೆ ಏನಾಪುಂಡು ಗೊತ್ತುಜ್ಜೆ, ಎನ್ನ ಕೈ ಉಂಡ್ರಲ ಆಪುಂಡ ಇಜ್ಜ ಅಂದೆ. ಆ ಫ್ರೆಂಡ್ಸ್, ನಾನು ಪೂರ ಮಲ್ತಿ ಬೊಕ್ಕನೆ ತಿಕ್ಕು ಗಡಿ ಗಡಿ ಬರ್ಪೂಜೆ, ಯಾಕಂದ್ರೆ ಅವ್ರು ಕಂಚಿಂಡಲ ಎಡ್ಡೆ ಆಪು ಜೊತೆ ಅದಕ್ಕೋಸ್ಕರ. ಯಾನ್ ಬನ್ಸ್ ಪೂರ ಮಲ್ತದ ಅಂಡಿತ್ತೆ. ದಾದ ಪಂಡ ಯಾನಂತ ಟೇಸ್ಟ್ ಮಲ್ಪುವೆ ಅಂದಿತ್ತೆ. ಮಸ್ತ್ ಲಾಯ್ಕ್ ಆತನೆ ಎನ್ನ ಅರ್ಧ ತಿಂದಿದ್ದಾಂಡ್. ವೀಡಿಯೋ ಮಲ್ಪುನ್ ವರ ಕಟ್ ಮಲ್ಪುನ್, ವೀಡಿಯೋ ಮಲ್ಪುನ್ ಕಟ್ ಮಲ್ಪುನ್ ಮಲ್ತೊಂದಿತ್ತೆ. ಐತೆ ಇತ್ತೆ ಪೋಂಡು ಅರ್ಧ ಬಂಜಿದಲೆ ಮುತ್ತಲೆ ಪರ್ಂದ್ ಇದು ಬೊಕ್ಕ ಜೀರಾ ಅವು ಪೂರ ಪಾಡುವತೆ ಮಸ್ತ್ ರುಚಿ ಕೊರ್ಪುಂಡು. ನಿಕುಲ್ಲರ ಟ್ರೈ ಮಲ್ಪುಲೆ. ಗೋಧಿ ಹಿಟ್ಟಡ್ ಮಲ್ತದೆ, ಮೈದಾ ಹಿಟ್ಟಡ್ ಮಾತೆರ್ಲ ಮಲ್ಪೇರು, ಗೋಧಿ ಹಿಟ್ಟಡ್ ಮಲ್ಪುಲೆ, ಸುಲಭಲ ಉಂಡು. ಚಪಾತಿಗೆ ನಂಚಲ ನಮ್ಮ ಕಣಕ್ ಪೂರ ದೀಪ ಇಟ್ಟೆ ಮಲ್ಪೊಲಿ, ಈಸಿ ಆದ ಅಂಚ. ಚಾನಲ್ ನಾನು ತಿಂದು ಬೊಕ್ಕ ನಿಕ್ಕಲ್ ತಿಕ್ಕುವೆ.
Hi friends, welcome back to YouTube channel.
Jiyan cute cute ಆದ ಪಾತೆರ್ನ video ನಾನು ಪಾಡೊಂದುಲ್ಲೆ. ನಿಕ್ಲೆಗ್ಲ ಇಷ್ಟ ಪಂದ್ಯ ನಿನ್ವೆ ಜಿಯಾನ್ ಮಸ್ತ್ ಜನ ಇಷ್ಟ ಮಲ್ಪುವಾರ್.
Hi friends, welcome back to ನಮ್ಮನ ವಿಡಿಯೋ ಶುರು
ಮಸ್ತ್ ದಿನೋರ್ದ್ ಬೊಕ್ಕ ಆಯೆ ವಿಡಿಯೋಡು ಆಯನೆ ವ್ಲಾಗ್ ಮಲ್ತೊಂದು ಪೂರ ಇತ್ತೇನೆ. ದಾದ ಪಂಡ ಏರೆ ಗೊತ್ತು ಆಯಗೆ ಮನಸ್ಸಾಂಡ್ ವ್ಲಾಗ್ ಮಲ್ಪೊಡೊಂದು. ಅಂಚ ಕ್ಯಾಮರಾ ಚಾಲ್ ಮಲ್ತದ್ ಪಾತೆರೊಂದಿತ್ತೆ. ಎಂಕ್ ಮಸ್ತ್ ಇಷ್ಟ ಆಂಡ್ ಆಯನ ಇತ್ತೆ ಬಾಯ್ಡ್ ಆ ಗೊದ್ದೆ ಗೊದ್ದೆ ಪೂರ ಪಾತೆರೊಂದು ಮಲ್ಪೆತೆ. ಐಕ್ ಇಷ್ಟ ಆಂಡ್. ಐಕ್ ನಿಕ್ಲೆಗ್ಲ ಇಷ್ಟ ಪಂದ್ ಯಾನ್ ಎನ್ನುದು ಪಾಡೊಂದುಲ್ಲೆ.
ಈರೇನು ಹೇಳ್ತಾರೆ? ನಾನು ನಾನು ಉಗಂಡಿಲ್ದ. ಕ್ಯಾಮ್ರಾ ಟಿಕವ ಒಳಗೆ ಕ್ಯಾಮ್ರಾ ಕ್ಯಾಮ್ರಾ ಕಾಯ್ ಕ್ಯಾಮ್ರಾ ಕಾಯ್ ಯಾರು.